ಕೆಜಿ 29, 10 ಕೆಜಿಗೆ 290. ಇಲ್ಲ.
ಹಿಂದೆ ಬರ್ರಪ್ಪ, ಹಿಂದೆ ಬರ್ರಪ್ಪ.
ನನ್ನ ಕ್ಯಾಮ್ರಾ ಹಿಂದೆ.
ಸ್ವಲ್ಪ ಎಂತ ತಗಂತೀಯ? ಸ್ವಲ್ಪ ಹಿಂದೆ ಹೋಗಿ ಅಣ್ಣ.
ಅಕ್ಕಿ ಪ್ಯಾಕೆಟ್ ಅಂತ.
ಸರ್, MP ಅವ್ರು ಬಂದರು.
ಅಮ್ಮ ಅಮ್ಮ, ಇನ್ನೊಂದ್ ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ.
ಟೋಕನ್ ಇರೋರು ಒಂದು 10 ಜನ ಇದ್ರೆ ಬನ್ನಿ ದಯವಿಟ್ಟು.
ನರೇಂದ್ರ ಮೋದಿಜಿಯವರು ಎಲ್ಲ ವರ್ಗದ ಜನತೆಗೆ 10 ಕೆಜಿ ಅಕ್ಕಿಯನ್ನು 29 ರೂಪಾಯಿ ದರದಲ್ಲಿ, ಕಡಿಮೆ ದರದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ದಾವಣಗೆರೆಗೆ ಎರಡನೇ ಬಾರಿ ನಾವು ಕೊಡ್ತಾ ಇದ್ದೀವಿ. ಇನ್ನು ಎಲ್ಲ ವಾರ್ಡ್ಗೂ ಕೂಡ 8 ದಿವಸದಲ್ಲಿ ಕೂಡ ಎಲ್ಲ ವಾರ್ಡಿಗೂ ಕೊಡ್ತೀವಿ ಮತ್ತು ಎಲ್ಲ ತಾಲೂಕಿಗೂ ಕೂಡ, ಹಳ್ಳಿಗಳಿಗೂ ಕೂಡ ಈ ಅಕ್ಕಿಯನ್ನು ಪ್ರತಿಯೊಬ್ಬ ಪ್ರಜೆಗೂ ಕೊಡ್ತೀವಿ. ಇದು ಶಾಶ್ವತವಾಗಿರ್ತದೆ. ಇದೇ ಮೋದಿ ಗ್ಯಾರಂಟಿ. ಇವತ್ತು ಉಚಿತವಾಗಿ 10 ಕೆಜಿಯನ್ನು ಕೋವಿಡ್ ಟೈಮ್ನಲ್ಲಿ ಫ್ರೀಯಾಗಿ ಕೊಟ್ವಿ ನಾವು. ಈಗಲೂ ಕೂಡ 5 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ಇಂಥ ನೂರಾರು ಕಾರ್ಯಕ್ರಮಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದಲ್ಲಿ ಮಾಡಿದ್ದಾರೆ.
ಮನೆ ಮನೆಗೆ ನೀರು ಕೊಡೋದು ಉಜ್ವಲ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, Atal pension, soil health card, Mudra bank, ಈ ರೀತಿಯಾದಂಥ ಉಜ್ವಲ ಎಲ್ಲರ ಮನೆಗೂ ಕೂಡ ಗ್ಯಾಸ್ ಕೊಡುವಂಥ ಯೋಜನೆ, ಇಂಥ ಅನೇಕ ಯೋಜನೆಗಳನ್ನು ಕಾರ್ಯಗತವಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇದೇ ಮೋದಿಜಿಯವರ ಗ್ಯಾರಂಟಿ, ಪರ್ಮನೆಂಟ್ ಗ್ಯಾರಂಟಿ. ಅದರಿಂದ ನಾನು ಎಲ್ಲ ಜನತೆಯಲ್ಲಿ ಬೇಡಿಕೊಳ್ತೀನಿ, ನಾಳೆ ನಡೆಯುವಂಥ 2024ನೇ ಇಸ್ವಿಯಲ್ಲಿ ಮೋದಿಜಿಯವರು ಕೊಟ್ಟಂಥ ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸುವ ಮೂಲಕ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಆಗಬೇಕು. ಈ ದೇಶ ಅಲ್ಲ, ಇಡೀ ಪ್ರಪಂಚಕ್ಕೆ ವಿಶ್ವ ನಾಯಕರಾಗಿ ಬೆಳೆದಂಥ ಒಬ್ಬ ಮಹಾನ್ ನಾಯಕ ಮೋದಿಜಿಯವರು. ಇವತ್ತು ಇದೊಂದೇ ಜೊತೆಗೆ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ, ರಸ್ತೆಗೆ ಎಲ್ಲದಕ್ಕೂ ಕೂಡ ಒತ್ತನ್ನು ಕೊಟ್ಟಿರುವಂಥ, ಅಭಿವೃದ್ಧಿ ಕಡೆಗೂ ಕೂಡ ಹೆಚ್ಚು ಕೊಟ್ಟಿರುವಂಥ ಏಕೈಕ ವ್ಯಕ್ತಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರು. ಅದೇ ರೀತಿ ಒನ್ ರ್ಯಾಂಕ್ ಒನ್ ಪೆನ್ಷನ್ ಇರ್ಬೋದು ಮತ್ತು ಜೈ ಜೈ ಜವಾನ್ ಜೈ ಕಿಸಾನ್ ಅನ್ನುವ ಮಂತ್ರದ ಮೂಲಕ ಇವತ್ತು ಎಲ್ಲ ನಮ್ಮ ಜವಾನರಿಗೂ ಕೂಡ, ಅಂದರೆ ಸೈನಿಕರು ಕೂಡ ಇವತ್ತು ಗಡಿ ಕಾಯಲಿಕ್ಕೂ ಕೂಡ ವಿರೋಧ ದೇಶಗಳು ಅಥವಾ ನಮ್ಮ ಪಕ್ಕದ ದೇಶಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡದ ರೀತಿಯಲ್ಲಿ ಮಾಡಿದಂಥ ವ್ಯಕ್ತಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ದೇಶ ಸುರಕ್ಷಿತವಾಗಿರಬೇಕು ಅಂದರೆ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗಬೇಕು ಅಂತ ಎಲ್ಲ ಜನಗಳ ಬಯಕೆ ಇದೆ. ಅದೇ ರೀತಿ ಇವತ್ತು ರಾಮ ಮಂದಿರ, 500 ವರ್ಷದ ರಾಮ ಮಂದಿರವನ್ನು ಕೇವಲ 2 ವರ್ಷದಲ್ಲೇ ಪೂರೈಸಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ರಾಮನ ಭಕ್ತರಾಗಿ ಇವತ್ತು ನಾವು ಇಲ್ಲಿಂದ ದಾವಣಗೆರೆಯಲ್ಲೂ ಕೂಡ ಸುಮಾರು 350 ಜನ ಕಳಿಸಿದ್ವಿ. ಬಹುಶಃ ನೋಡಿ ಬಂದವರು ಹೇಳೋದು ನೋಡಿದ್ರೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಅದ್ಭುತವಾಗಿದೆ ಅನ್ನೋ ಒಂದು ದೇವರ ದರ್ಶನ ಕೂಡ ಅಷ್ಟೇ ಸುರಕ್ಷಿತವಾಗಿದೆ ಅಂತ ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಮತ್ತೆ ರಾಮ ದರ್ಶನವನ್ನು ಎಲ್ಲ ಪ್ರತಿಯೊಬ್ಬ ನಮ್ಮ ಜಿಲ್ಲೆಗೆ ಪ್ರತಿಯೊಬ್ಬರು ಕೂಡ ದರ್ಶನ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಕಾರ್ಯಕ್ರಮ ಬಹುಶಃ ನಮ್ಮ ಇಡೀ ಜಿಲ್ಲೆ ಒಳಗೆ 29 ರೂಪಾಯಿ ದರದ ರೇಟಿನ ಅಕ್ಕಿಯನ್ನು, ಗುಣಮಟ್ಟದ ಅಕ್ಕಿಯನ್ನು ಬಿಡುಗಡೆ ಮಾಡ್ತೀವಿ. ನೀವು ನಾವು ನಮ್ಮ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊತೀವಿ, ನೀವು ತೊಗೊಂಡೋಗಿ ಊಟ ಮಾಡಿ ಚೆನ್ನಾಗಿದೆಯಲ್ಲ ನಮ್ಗೆ ಹೇಳಿ.
ಗ್ರಾಮೀಣ ಮಟ್ಟಕ್ಕೆ ವಿಸ್ತಾರ ಆಗುತ್ತೆ ಸರ್ ಇದು?
ಎಲ್ಲ ಕಡೆ ಮಾಡ್ತೀವಿ. ಇದಕ್ಕೆ ಕೋವಿಡ್ ಕೋಡ್ ಆಫ್ ಕಂಡಕ್ಟ್ ಬರೋದಿಲ್ಲ, ನಾವು ಇರೋದಿಲ್ಲ, ಅವರು ವಿತರಣೆ ಮಾಡ್ತಾರೆ.
ಸರ್, ಲೋಕಸಭಾ ಚುನಾವಣೆ ಟಿಕೆಟ್ ದಾವಣಗೆರೆದು ಯಾವಾಗ ಅನೌನ್ಸ್ ಆಗುತ್ತೆ, ಯಾರು ಅಂತ?
ನೀವು ನಾನು ಟಿವಿ ನೋಡ್ತಾ ಇದ್ದೀನಿ, ಯಾವಾಗ ಅನೌನ್ಸ್ ಅಂತ ಫಸ್ಟ್ ಇದಕ್ಕೆ ಫೋನ್ ಮಾಡ್ತೀನಿ.
ಫ್ಯಾಮಿಲಿ ಅವ್ರಿಗೇನೋ ಕೇಳಿದಾರಂತೆ ನೀವು.
ನಾನು ಏನು ನೋಡಿ, ನಮ್ಮ ಕುಟುಂಬದ ಯಾರಿಗಾರು ಕೊಡ್ತಾರೆ, ಅದು ಕೇಂದ್ರ ಸರ್ಕಾರದ ಅಲ್ಲ, ನಮ್ಮ ಪಾರ್ಟಿಯ ಅಧ್ಯಕ್ಷರು ಮತ್ತು ಮೋದಿಜಿಯವರು, ಅಮಿತ್ ಶಾ ಅವರ, ಯಡಿಯೂರಪ್ಪನವರು ಮತ್ತು ನಮ್ಮ ಅಧ್ಯಕ್ಷ ಅಂತ ವಿಜಯೇಂದ್ರ ಅವರು ಬಿಟ್ಟಂಥ ತೀರ್ಪು. ಯಾರಿಗೆ ಕೊಟ್ಟರು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ನೀವು ನಿಲ್ತೀರಾ ಸರ್?
ನನಗೆ ಕೊಟ್ಟರು ಮಾಡ್ತೀನಿ, ನನಗೆ ಕೊಡದೇ ಇದ್ರು ಮಾಡ್ತೀನಿ.
ಬೇಡ ಅಂತೀರಿ ಅಂತ ಬರೀ ಈ ತರ ಚರ್ಚೆ ಆಗ್ತದೆ ಸರ್.
ನೋಡಿ, ಚರ್ಚೆಗಳು ನಾನು ಹೇಳಿದಲ್ಲ,
ಫ್ಯಾಮಿಲಿಯಲ್ಲಿ ಯಾರಿಗಾರು ಕೊಡೋ
ಕಿರಣ, ಮುಂದೆ ಹೋಗ್ಬಿಡ್ರಿ, ಕ್ಯಾಮ್ರಾ ಬರ್ತೈತೆ.
ಚರ್ಚೆಗಳು ಆಗ್ತವೆ, ಆಗಲ್ಲ ಅಂತ ಏನಿಲ್ಲ. ಚರ್ಚೆಗಳು ಆಗಾದ್ರಾಗ ನೀವು ನೋಡ್ತಾ ಇದ್ದೀರಾ, ಕೊಡಬೇಡ್ರಿ ಕೊಡಬೇಡ್ರಿ ಅನ್ನೋದನ್ನ.
ಹೌದು.
ಅದನ್ನ ಅವ್ರು ತೀರ್ಮಾನ ತಗೊಂತಾರೆ. 100ಕ್ಕೆ 100 ನನಗಾರ ಅದು ನಮ್ಮ ಫ್ಯಾಮಿಲಿಗಾರ ಅದು ಸಿಗುತ್ತೆ.
ಕೊನೆ ಹಂತದ ಕಸರತ್ತು ನಡೆದಿದೆ ಸರ್ ಟಿಕೆಟ್.
ಸರ್, ಈಗೆಲ್ಲ ರೆಬಲ್ ಟೀಮ್ ಡೆಲ್ಲಿ ಹೋಗ್ಕೊಂಡಿದೆ.
ನಾನು ನಡೀತಾ ಇದೆ, ನಾನು ಎಲ್ಲೂ ಹೋಗೋದಿಲ್ಲ.
ಹಾಂ ಸರ್.
ಸಂಪೂರ್ಣ ವಿಶ್ವಾಸ ಇದೆ, ಜನಗಳ ಬೆಂಬಲ ಇದೆ, ಜನಗಳ ಸರ್ವೆಯಲ್ಲೂ ಕೂಡ ನಂದೇ ರಿಪೋರ್ಟ್ ಬರ್ತದೆ. ಮತ್ತು ಜನ ಈ ಕ್ಷೇತ್ರಕ್ಕೆ ಸಿದ್ದೇಶಪ್ಪನ ಬೇಕು ಅನ್ನೋ ಒಂದು ವಾತಾವರಣದಿಂದ ಖಂಡಿತವಾಗಲೂ ಕೂಡ ನನಗೆ ಸಿಗ್ತದೆ ಅಂತ ವಿಶ್ವಾಸ ಇದೆ.
ಅಲ್ಲ ಸರ್, ಮಾಜಿ ಶಾಸಕರು ಎಲ್ಲರೂ ಕೂಡ ಹೊಸಬ್ರಿಗೆ ಟಿಕೆಟ್ ಕೊಡಿ, ಈ ಸತಿ ಅವ್ರ ಫ್ಯಾಮಿಲಿಗೆ ಬೇಡ ಅಂತ ಬೈತಾರೆ.
ನೋಡಿ, ನಾನು ನೋಡ್ತಾ ಇದ್ದೆ, ರಿಪೀಟ್ ರಿಪೀಟ್ ಅದೇ ಮಾಡಬೇಡ್ರಿ.
ಹಾಂ ಸರ್.
ಅವ್ರು ಹೇಳೋದು ಹೇಳ್ತಾರೆ, ನಾನು ಹೇಳೋದು ಹೇಳ್ತೀನಿ. ತೀರ್ಮಾನ ನಾಳೆ ಬಿಟ್ಟು ನಾಳೆ ಗೊತ್ತಾಗುತ್ತೆ.
ಓಕೆ, ಇನ್ನು 2 ದಿವಸ ಬಿಟ್ಟು ಅನೌನ್ಸ್ ಆಗುತ್ತೆ ಸರ್.
ಆಮೇಲೆ ಎಲ್ಲರೂ BJPಗೆ ಆಗ್ತಾರೆ ಓಟ್, ಯಾರು ಇಲ್ಲ.